Hello fam, welcome back to our YouTube channel. ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಮನೆಯೆಲ್ಲ ಒರೆಸ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಆಲ್ರೆಡಿ ಎಲ್ಲ ಕ್ಲೀನ್ ಆಗಿದೆ. ನಾನು ಎಲ್ಲ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಹೂವು ಎಲ್ಲ ಕಟ್ ಮಾಡ್ಕೋತಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಮತ್ತು ಎಲೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಆಫ್ಟರ್ ಆ್ಯಂಡ್ ಬಿಫೋರ್ ಹೇಗಿರುತ್ತೆ ಅಂತ ನೋಡಿ ನಮ್ಮ ದೇವರು. ಸೊ ಮಳೆ ಬರೋ ಹಾಗಿದೆ, ತೋರಿಸ್ತೀನಿ ನಿಮಗೆ ವೆದರ್ ಯಾವ ರೀತಿ ಇದೆ ಅಂತ. ಸೊ ನೋಡಿ, ಗಾಳಿ ಬೀಸ್ತಿದೆ, ಮಳೆ ಬರೋ ಹಾಗಿದೆ. ಹೀಗೆ ಚಿಕ್ಕ ಚಿಕ್ಕದಾಗಿ 8 ದೇವ್ರ ಫೋಟೋ ಇದೆ, ಅವಕ್ಕೆಲ್ಲನೂ ಕಟ್ ಮಾಡ್ಕೋತಿದ್ದೀನಿ. 1 2 3 4 5 6 7 8. ಇದು ಕಳಸಕ್ಕೆ, ಮತ್ತು ಇದು 5 ತೊಳ್ಕೊಬಂದಿದ್ದೀನಿ ಎಲೆಗಳು, ವೀಳ್ಯದೆಲೆ. ಸೊ ಇವಾಗ ದೇವ್ರಿಗೆಲ್ಲ ಹೂವು ಮುಡಿಸ್ಬೇಕು. ನಾನು ಕೂಡ ರೆಡಿಯಾಗಿದ್ದೀನಿ ನೋಡಿ. ಗೈಸ್, ಗುಡುಗ್ತಿದೆ, ಮಳೆ ಬರೋ ಹಾಗಿದೆ. ಕರೆಕ್ಟಾಗಿ ಟೈಮ್ ಈಗ 5 o'clock. So ಮಳೆ ಬರೋ ಹಾಗಿದೆ. ಈಗ ಕಳಸಕ್ಕೆ ಎಲೆ ಇಡ್ತಾಯಿದ್ದೀನಿ. 5 ಎಲೆ ಇಡ್ತೀವಿ ನಾನು, 5 ಎಲೆ ತಗೊಂಡಿದ್ದೆ.
ಸಿಕ್ಕಾಪಟ್ಟೆ ಗಾಳಿ ಇದೆ, ಮಳೆ ಬರೋ ಹಾಗಿದೆ ಅಲ್ವಾ. ವಿಂಡೋ ಕ್ಲೋಸ್ ಮಾಡಿದರೆ ಆಗ್ತಿತ್ತು. ಸೊ ಗುಡುಗ್ತಿದೆ ಗೈಸ್, ಮಳೆ ಬರೋ ಹಾಗಿದೆ. ಸೊ ದೇವ್ರ ಪೂಜೆ ಅಂತೂ ಮುಗೀತು. ಆ್ಯಂಡ್ ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಹಸು ಕೂಡ ಕರು ಹಾಕಿತ್ತು ನಮ್ಮ ಮನೇಲಿ ಇವತ್ತು. ಕರೆಕ್ಟಾಗಿ ಟೈಮ್ ಇವಾಗ. ಸೊ ಅದಕ್ಕೆ ದೇವ್ರ ಪೂಜೆ ಮಾಡಿದ್ದೀನಿ.